ಆ ಆ.
ಏ ಪತಿಯೇ
ಕರೆಯ ಕೇಳುತ್ತಲಾಗ.
ಪದ್ದು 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 ಎಂತ ಪದ್ದು? ಜೀವ ಹೊತ್ತ ನಿಮ್ಗೆ, ಪದ್ದು ನಿಮ್ಗೆ ಜೀವ ಇತ್ತ ನಿಮ್ಗೆ. ಬೆಳಗತ್ತೆ ಹೇಳೋದು ಕರೀತಾ ಇರುದು ಪದ್ದು ಪದ್ದು ಪದ್ದು. ನಿಮ್ಗೆ ಆಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ ನಿಮ್ಗೆ. ಇಳಿ ಕೆಳಗೆ ಇಳಿ.
ಬರುತ್ತೆ
ಹಾ, ಹೀಗೆ ಸ್ವಲ್ಪ ಸ್ವಲ್ಪ.
ಹೇಳ್ದ್ನಲ್ಲ,
ಎಂತ ಸ್ವಲ್ಪ ಹೊತ್ತು ಇವ್ರಿಗೆ ಮಾಡು ಕೆಲಸ ಇಲ್ಲ, ಜಗಳ ಕೂಗಂದ್ರೆ ಪದ್ದು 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 ಪಾಪದಾರಿ ಪದ್ದು ನಿಮ್ಗೆ.
ದೇವಸ್ಥಾನ ಪೂಜೆ ಹೊರಟಿದ್ದೇನೆ, ಬರಬೇಕಾದ್ರೆ ಅಲ್ಲಿ ಬೀ ಬೀಸ್ಕೊಂತ ಬಂದಿದ್ದೇನೆ. ಮತ್ತೆ
ನನಗ್ ಮಾಡೋ ಕೆಲಸ ಇಲ್ಲ ಅಂತ ಮಾಡಿದ್ರೆ ಮನೆ ಹಂಗೆ ನಿಮ್ಮ ಸುಡು ಕಟ್ಟಿಗೆ ಮಾಡಬಾರ್ದ
ಹಾ ಏನು ಎಂತಿದೆ?
ಒಳಗಡೆ ಸುಡುಕೆ.
ಹಾ, ಒಲೆ ಹಾಕು ಕಟ್ಟಿಗೆ ಇಲ್ಲ ಅಂತ ಅದಾರು ಹೇಳಿ ಸಾಯೆ.
ಹ್ಮ್, ಮತ್ತೆಂತದ್ದು?
ಮತ್ತೆಂತ ನಾನು ಸುಡುಕೆ ಅಂತ ಹೇಳುದು?
ಮತ್ ನಿಮ್ಮನ್ನ ಸುಡದೆ ಮತ್ತೆ ಎಂತದ್ದು? ಮದುವೆ ಇಷ್ಟು ವರ್ಷ ಆಯ್ತು, ಎಂತಾದ್ರೂ ತಂದು ಕೊಟ್ಟಿರಿ ನನಗೆ? ಎಂತದೂ ಇಲ್ಲ. ಆವತ್ತು ಕೊಟ್ಟು ಸೀರೆ ಅದ್ರಂಗೆ ಇದ್ದೆ ಇನ್ನು ನಾನು.
ಹೌದಾ?
ಹ್ಮ್
ಅದು ಉಟ್ಕೊಂಡು ಉಟ್ಕೊಂಡೆ ಹಾಗಾಗಿದೆ.
ಹ್ಮ್
ಅಲ್ಲೇ ಇದನ್ನ ತೆಗೆದು ಹೊತ್ತಾಕದಿಯಲ್ಲ,
ನಿಮಗೆ ಎಂಡಿಗೆ ಇಳಿಸಕ್ ಬೇಕಲ್ಲ ಇಷ್ಟಿಷ್ಟು ತಿಂಬುಕೆ.
ನನಗೆ ಮಾತ್ರ ತಿಂಬುಕೆ, ನೀನು ಉಪವಾಸ ಬೀಳ್ತೀಯಲ್ಲ.
ಹ್ಮ್ ಯಾರು ಉಪವಾಸ ಬೀಳುದು? ಯಾರು? ನಾ ಉಪವಾಸ ಬಿದ್ದೀನ? ನನ್ನ ನನ್ನ ಸುದ್ದಿ ಬರಬೇಡಿ ನೀವು, ಮ್ಯಾಲ್ ಬನ್ನಿ ನೀವು, ಇಲ್ಲ ನಾ ಕೆಳಗೆ ಬರ್ತಿ ಈಗ.
ನೀ ಕೆಳಗೆ ಬರೋದು ಬೇಡ, ನಾನೇ ಬರ್ತೇನೆ.
ಹ್ಮ್
ಅಲ್ವೇ? ಎಂತದ್ದೇ ನಿನ್ನದು? ಇಡೀ ಊರವರಿಗೂ ಕೇಳುವ ಹಾಗೆ ಆ ರೀತಿ ಕೂಗುವುದು.
ಮತ್ತೆಂತದ್ದು ನೀವು ಕರುದ?
ಹಾ, ಮತ್ತೆಂತ ನಾನು ಬರುವುದಾ?
ಮತ್ತಷ್ಟಲ್ಲ, ಬೆಳಗತ್ತೆ ಏಳು ಬನ್ನಿ, ಮ್ಯಾಲ್ ಬನ್ನಿ, ಮ್ಯಾಲ್ ಬನ್ನಿ ನೀವು, ಮ್ಯಾಲ್ ಬನ್ನಿ. ನಿಮ್ಗೆ ನಿಮ್ಗೆ ನಾನು ಇಷ್ಟು ಸಮಯ ಸುಮ್ಮನೆ ಇಟ್ಕೊಂಡಿದ್ದೆ ತಪ್ಪಾಯ್ತು. ಇಲ್ಲಿ ಬನ್ನಿ ನೀವು, ಇಲ್ಲಿ ಬನ್ನಿ. ಇವತ್ತು ಒಂದೇ ನೀವು ಇಲ್ಲ ನಾನು ಯಾರಂದೇಳಿ ಕಾಂಬ ಬನ್ನಿ.
ನೀನು ನೀನು ಏನು ಬೇಕಾದ್ರೂ ಮಾಡ, ಸೀರೆ ಮಾತ್ರ ಮೇಲೆ ಎತ್ತಲಿಕ್ಕೆ ಹೋಗ್ಬೇಡ.
ಸಿಟ್ಟು ಬಂದ್ರೆ ಹಾಗೆ ನಮಗೆ.
ಇದ್ದದ್ದೇ ಇಷ್ಟುದ್ದ, ಅದರಲ್ಲೂ ಮತ್ತೆ ಮತ್ತೆ ಮೇಲೆ ಎತ್ತಿ ಸೇರ್ಲಿಕ್ಕೆ ಹೋಗ್ಬೇಡ.
ಹ್ಮ್ ನಾವು ಅದಕ್ಕೆಲ್ಲ ತಲೆ ಬಿಸಿ ಮಾಡ್ಕೊಂಡ್ರೆ ಸಿಟ್ಟು ಬಂದ್ರೆ
ಬಂದೆ ಬಂದೆ ಬಂದೆ. ಅಯ್ಯೋ ದೇವ್ರೇ, ಏ ಪುಣ್ಯಾತ್ಗೆ ಅಲ್ವೇ?
ಹ್ಮ್ ಹ್ಮ್
ನೋಡಿ ಚಿನ್ನು
ಎಂತ ಚಿನ್ನು, ಮದುವೆ ಇಷ್ಟು ವರ್ಷ ಆಯ್ತು, ನಂಗೊಂದು ಸರ ತಂದು ಕೊಟ್ಟಿರಿ ನೀವು? ಸರ ತಂದು ಕೊಟ್ಟಿರ್ಯಾ?
ಅಲ್ಲ, ಅದ್ರ ಮೇಲೆ ಸಿಟ್ಟು ಮಾಡಿದ್ರೆ ಸರ ಬರ್ತದೇನೆ?
ಅದು ಹಾಗಲ್ಲ, ನೀವ್ ನಿಮ್ಗೆ ಹೊಡುಕತ್ತ, ನಿಮ್ಗೆ ಹೊಡುಕತ್ತಿಲ್ಲ, ನೀವೇ ಅಂದೇಳಿ.
ಹಾ ಹಾ ಸಿಟ್ಟು ಮಾಡುವುದು ಹಾಗೆ ರೀತಿಯಲ್ಲಿ.
ಹ್ಮ್ ಗಂಡ ಹೊಡುಕತ್ತ ಇಲ್ಲ ಅಲ್ದ, ಅದಕ್ಕೆ ಸಿಟ್ಟನ್ನು ಬಟ್ಟಿ ಹೋಗೋತ್ತಿಗೂ ಹಾಗೆ ನಾವು ಗಂಡನ ಮಂಡಿಯೇ ತಿಕ್ತಿದ್ದೆ ಅಂದ್ರೆ ತಿಕ್ಕುದು.
ಹಾ ಹಾ ತಿಕ್ಕುವುದು, ನಮ್ಮ ತಿಕ್ಕುವುದು.
ಹ್ಮ್ ಹ್ಮ್ ಆಮೇಲೆ ಹಿಂಡುದು, ನಿಮ್ ಮ್ಯಾಳೆಯೇ ಹಿಡ್ತಿದ್ದೆ ಅಂದೇಳಿ.
ಹಾ,
ಹ್ಮ್
ಸರಿಯಾಗಿ ನೀರು ಕೆಲವು ಹೋಗಲಿ ಅಂತ.
ನೀರು ಹೋಗ್ಲಿ ಅಂದಳಿ ಅಲ್ಲ, ಇದು ನನ್ನ ಗಂಡನ ಮ್ಯಾಳಿ ಅಂದೇಳಿ ಅದನ್ನ ತಿಕ್ಕುದು, ಅದ್ರಂಗೆ ಖುಷಿ ಪಡುದು ನಾವು.
ಹಾ ಹಾ, ಇದೇನೆ ಬಾರೆ
ಹ್ಮ್ ಹ್ಮ್ ಎಂತದ್ದು
ಸಿಟ್ಟು ಮಾಡು.
ಸಿಟ್ಟು ಬಾರ್ದೆ ಇರ್ತ ಮತ್ತೆ ನಮ್ಗೆ ಸಿಟ್ಟು? ಹ್ಮ್ ಹ್ಮ್
ಬರುವುದು ಹೌದು, ಯಾಕೆಂದ್ರೆ ನಾನು ಮನೇಲಿ ಇರುವುದಿಲ್ವಲ್ಲ.
ನಿಮ್ಗೆ ಹೊತ್ತು ಗೊತ್ತಿ ಅಂತದ್ದು ಇಲ್ಲ, ಹೋದರೆ ಮನೆ ಬಾಪು ದಾರಿ ಗೊತ್ತಾಗ್ತಿಲ್ಲ ನಿಮ್ಗೆ.
ಹೌದಾ?
ಎಲ್ಲೆಲ್ಲೂ ಜಗಲಿತ್ತು, ಯಾರ ಮನೆ ಕಟ್ಟಿತ್ತು ಅಲ್ಲಿ ಕುಕ್ಕಂದು.
ಹಾ.
ಎಂತ ಬ್ರಾಹ್ಮಣ್ರೆ ಅಂತ ಆಯ್ತು.
ಅಲ್ಲ, ಕಟ್ಟೆ ಮೇಲೆ ಕೂತ್ಕೊಳ್ಳೋದು ಅಂತೇಳಿ ನಿನ್ನ ಅರಳಿ ಕಟ್ಟೆ ಮೇಲೆ ಕೂತ್ಕೊಂಡು ಇದೇ ರೀತಿ ಬಾರ್ಸ್.
ಎಂತ ಭಜ್ನಿ ಮಾಡುದಾ? ಭಜ್ನಿ ಮಾಡುದಾ ನೀವು? ಇಳ್ಕೊಳ್ಳಿ ಇನ್ನ.
ಕೈ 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 ನೋಡು.
ಹ್ಮ್ ಭಜ್ನಿ ಮಾಡುದಾ ನೀವು? ಇಲ್ಲ. ಹ್ಮ್ ನಿಮಗೆ ಎಂತ ಆಯ್ತ? ಚೊಣಕಿ ತಾಗಿತ್ತಾ? ಒಳ್ಳೆ ಚೊಣಕಿ ಹಿಟ್ಟು ಹಾಕ್ದವ್ರ ಕಣ ಮಾಡ್ತೀರಿ ನೀವು.
ಅಯ್ಯೋ ನನ್ನ ಬಂಗಾರ
ಬಂಗಾರ ಅಲ್ಲ ನಿಮ್ದು. ಬಂಗಾರ ಅಂತ ಹೇಳ್ಬೇಡಿ, ನಂಗೆ ಸಿಟ್ಟು ಬರ್ತಿಲ್ಲ ನಂಗೆ.
ಭಾಗವತ್ರೆ.
ಹಾಂ
ಒಂದಿನ ಸೊಸತ್ರ ಮನೆ ಬರ್ತಿಲ್ಲ ನೀವು.
ಹಾ
ಅಲ್ಲಿ ಪೂಜೆ ಇಲ್ಲಿ ಪೂಜೆ.
ಅಲ್ಲ, ಪೂಜೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಹೊಟ್ಟೆಗೆ ಎಂತ ತಿನ್ನುವುದೇ ನಾವು?
ಪೂಜೆ ಮಾಡುದು ತಪ್ಪಲ್ಲ, ಪೂಜೆ ಮಾಡಿ ಮನೆಗೆ ಬಪ್ಪಗೆ ಅಂತ ಆಗ್ತದೆ ನಿಮಗೆ.
ಹಾ ಅಲ್ಲ, ಮತ್ತೆ ಪೂಜೆ ಮಾಡಿದ್ರೆ ಮತ್ತೆ ನೋಡು, ನಮಗೆ ಹೋಮ ಹವನ ಅಂತ ಹೇಳಿದ್ರೆ ಎಷ್ಟೊತ್ತು ಅಂತ ಹೇಳಿ ಇಷ್ಟೇ ಹೊತ್ತು ಅಂತ ಇಲ್ಲ.
ಹ್ಮ್
ಈ ಮಧ್ಯರಾತ್ರಿಯಿಂದ ಪ್ರಾರಂಭ. ಈಗ ನೋಡು, ಮನೆ ಒಂದು ಗೃಹ ಪ್ರವೇ ಪ್ರವೇಶ ಅಂತ ಇರ್ತದೆ, ಹೌದಾ?
ಹ್ಮ್
ಅದು ಮಧ್ಯರಾತ್ರಿಯಲ್ಲಿ ಪ್ರಾರಂಭ ಆಗ್ತದೆ, ಹೌದಾ?
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಾವು ಅಲ್ಲಿರ್ಬೇಕಾ? ಎಷ್ಟು ಎಷ್ಟೊತ್ತಾಗ ಮಾರನೇ ದಿನ ಮತ್ತೆ ಸತ್ಯನಾರಾಯಣ ವ್ರತ, ಇಲ್ಲ ಶನಿ ವ್ರತ, ಹೀಗೆಲ್ಲ ಇರ್ತದೆ, ಹೌದಾ?
ಕಾಣಿ ಹೋಯ್ ಬಾಗೋದ್ರೆ ನಾನು ಇವ್ರು ಒಳ್ಳೆ ಜನ ಅಂದೇಳಿ ಇವ್ರನ್ನ ಮದ್ವೆ ಆದ್ದು.
ಹಾಂ ಹಾಂ
ನಮ್ ಜೊತೆ ಗಂಡಿಲ್ಲ ಮದುವೆ ಆಗ್ತಾರೆ. ಬಸವರಾಜ ಶೆಟ್ಟಿರ್ನ ಆಗ ಶೆಟ್ಟಿಗಾರನ ಮದುವೆ ಆಗ್ತಿದ್ದಿ ನಾನು, ಹೌದಾ?
ಯಾರ ಯಾಕೆ?
ಬಸವರಾಜ ಶೆಟ್ಟಿಗಾರನ ನಾನು ಅವರು ಜೋಡಿ ಹ್ಯಾಂಗ ಎಷ್ಟು ಒಳ್ಳೆ ಗೊತ್ತಾ?
ಅಯ್ಯೋ ದೇವ್ರೇ,
ಹ್ಮ್
ಹ್ಞೂ ಹಾಂ
ನಾನಾದ್ರೂ ಇಷ್ಟುದ್ದ ಇದ್ದೆ, ಅವ್ರು ಇನ್ನೂ ಇಷ್ಟುದ್ದ ಇದ್ರಲ್ಲೇ.
ಸುಧಾರ್ಸುತ್ತೆ ನಾವು, ನಮ್ಗೆ ತಲೆ ಬಿಸಿ ಇಲ್ಲ, ನಿಮ್ಗೆ ಎಂತ ತಲೆ ಬಿಸಿ, ತಲೆ ಬಿಸಿ ಅಂತ. ಎಷ್ಟು ಪಾಪದವ್ರು ಅವ್ರು.
ಹೌದಾ?
ಹ್ಮ್ ಹ್ಮ್ ಮದುವೆ ಆತಿ ಅಂದಿರ್ ನನ್ನ ಹೆಣ್ಕಂಬ ಬಂದಿರ್ ನಮ್ಮನೆ ಗೊತ್ತಿತ್ತ?
ಬಹಳ ಪಾಪದವರು, ಹೌದಾ? ಎಲ್ಲ ಹೌದಾ? ಹೌದಾ? ಜಾತಕ ಹೊಂದಿಲ್ಲೇನ?
ಹಾಂ
ಜಾತಕ ಹೊಂದಲಲ್ಲ,
ಜಾತಕ ಹೊಂದಿಲ್ಲೇನ?
ಸೊಂಟದ ಮೇಲೆ ಹೊತ್ಕೊಂಡು ತಿರ್ಬೇಕು ಲಾಯ್ಕ್ ಆಗ್ತಿತ್ತು.
ಅದು ಅನುಕೂಲ ಪಾಪ ಅವರಿಗೆ, ಅವ್ನಾರು ಮಾಡ್ಕೊಂತಿರ್ತಿದ್ರು ಅವ್ರು.
ಹೌದಾ? ಹಾ,
ನಿಮ್ ಕಡೆ ಮನೆ ಬರ್ದಿರ್ತಿಲ್ಲ ಅವ್ರು. ಎಂತದ್ದು?
ನೋಡು ನೋಡು, ಇದು ನೋಡು, ಯಾಕೆ ಒಳಗೆಲ್ಲ ಹೋಯ್ತೀಗ.
ಹ್ಮ್ ಅದು ನಿಮ್ಮ ಹೊಟ್ಟೆ ಕಣಂಗೆ ಆಯ್ತು ಅದು.
ಯಾವುದು ನೀನ್ ಈ ರೀತಿ ಮಾತಾಡಿ ಮಾತಾಡಿಯೇ ನಾ ದಿನನಿತ್ಯ ಬತ್ತಿ ಬತ್ತಿ ಊದು ಬತ್ತಿ ಆಗ್ತಾ ಇದ್ದೇನೆ.
ಹ್ಮ್ ಹ್ಮ್ ಊದ್ಬತ್ತಿ ಆಯ್ತು, ಮತ್ತೆಂತ ಮಾಡುದು ನಿಮಗೆ?
ಹಾ, ಮತ್ತೆ ಅಲ್ಲೇ ನೋಡೆ, ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇದ್ದೇನೆ, ಯಾರಿಗಾಗಿ ಹೇಳು?
ಹ್ಮ್ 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 ಯಾರಿಗೆ? ನನಗೆ ಎಂತ ಮಾಡಿ ಹಾಕಿರಿ ನೀವು?
ನೀನು ಮಾಡ್ಲಿಲ್ಲ, ನಾನೇನಾದ್ರೂ ಮಾಡಿ ಹಾಕೊಂಡಿದ್ದೇನೆ ನೋಡೆ.
ನಿಮಗೆ ಅಂತದ್ದು ಬೇಡ ನಿಮಗೆ.
ಹಾ, ಇದ್ದದ್ದೊಂದು ಜನಿವಾರ, ಇದೊಂದು ಮಣಿಸರ, ಬಿಟ್ರೆ ಮತ್ತಿನ್ನೆಂಥದ್ದು ಇದು?
ಹ್ಮ್ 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 ನಿಮ್ಗೆ ಇಲ್ದಿರ ಹೋಯ್ಲಿ ಸಾಯ್ಲಿ, ಹೌದಲ್ಲ?
ಹಾ,
ನಂಗೆ ಎಂತಾರು ಒಂದು ಅವಲಕ್ಕಿ ಸರ ಮಾಡಿ ಹಾಕಿರಿಯಾ?
ಅವಳು
ಹ್ಮ್
ನೀ ಏನ್ ತಲೆ ಬಿಸಿ ಮಾಡಬೇಡ.
ಹ್ಮ್ ಹೌದು.
ಅವಲಕ್ಕಿ ಸರ್ವಲ್ಲ, ಒಂದ್ ಕೆಲಸ ಮಾಡುವ, ನಾನು ಇನ್ನು ಎಲ್ಲಾದ್ರೂ ಪೂಜೆಗೆ ಹೋದ್ರೆ ಅವಲಕ್ಕಿ ಹೇಗಿದ್ರು ಕೊಡ್ತಾರಲ್ಲ, ಏನು ಶೇರ್ಗಟ್ಲೆ ಬೇಕಾದ್ರೆ ತೆಗೆದುಕೊಂಡು ಬರ್ತೇನೆ, ನೀನು ಅದನ್ನ ಸರ ಮಾಡಿ ಹಾಕು, ಕುತ್ತಿಗೆ ಕುತ್ತಿಗೆ ಕೆಳ ಬರುವವರೆಗೂ ಹಾಕು.
ಹ್ಮ್ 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 ಯಾವ್ದು ನಿಮ್ ಪಂಚಗದ್ದಿದ್ದ ಅವಲಕ್ಕಿ ಹೇಳದಲ್ಲ ನಾನು.
ಮತ್ತೆ
ಹೊಯ್ಲಿ ಅದು ಹೊಯ್ಲಿ, ಕೊತ್ತಂಬರಿ ಸಾರು ಮಾಡಿರಿಯಾ?
ಅಡುಗೆಗೆ ಬೇಕಾದದ್ದು ಕೊತ್ತಂಬರಿ ತಂದಿಟ್ಟಿದ್ದೇನೆ, ದಾರ ಉಂಟು, ಸೂಜಿ ಉಂಟು, ಅದನ್ನು ಪೋಣಿಸ್ಕೊಂಡು ಹಾಕೊಂಡ್ರೆ ಆಯ್ತು.
ಹ್ಮ್ ಪೋಣ್ಸುದಲ್ಲ ನಿಮ್ಮನ್ನ, ಪೋಣಿಸ್ತೀನಿ ನಿಮ್ಮನ್ನ, ನಿಮ್ಮನ್ನೇ ಪೋಣಿಸ್ತೀನಿ ನಾನೀಗ. ಸೂಜಿ ತಕ ಬಂದೀಗ
ಅಲ್ಲ, ನಾನು ಪೋಣಿಸೋದಲ್ಲ, ನೀನೇ ನನ್ನ ಪೋಣಿಸೋದಾಗಿದೆ ಈಗ.
ಹ್ಮ್ ಅಲ್ಲಿ ಒಂದು ಸೀರೆ ಯಾರು ತಂದು ಕೊಟ್ಟಿರ್ಯಾ?
ಎಂತ ಎಂತ ಐತೆ? ಅಲ್ಲ ಇದು ಸೀರೆ, ಅಲ್ಲ ಸೀರೆ ಎಂತ ಐತೆ?
ಇದು ಎತ್ ಎತ್ಬೇಡಿ ನೀವು. ಇದು ಆವತ್ತು ನೀವು ನನ್ನ ಹೆಣ್ಣು ಕಾಮಕ್ಕೆ ಬಂದಲ್ ತಕೊಂಡು ಸೀರೆ, ಬಟ್ಟೆ ಸೀರೆ ಅಲ್ಲ, ಹೊಟ್ಟೆ ಐತಿ ಈಗ, ಹೊಟ್ಟೆ ಸೀರೆ ಇದೀಗ.
ಇದು ಪಟ್ಟೆ ಸೀರೆ, ಇದು ಪಟ್ಟೆ ಸೀರೆ ಐತೇನೆ?
ಹಾ ಪಾಪ ನಮ್ಮ ಅರಮನೆಯವರು ಬಸವರಾಜ ಶೆಟ್ಟಿಗಾರರು ಕೊಟ್ಟದಕ್ಕೆ ನೀವು ಗಂಡು ಕಂಬ ತಾವು ಒಬ್ಬ ಇದನ್ನ ಉಟ್ಕೊಂಡಾರು ಇರಂದೇಳಿ ಅವ್ರು ಇದು ಕೊಡ್ದಿರ ಈ ಸೀರೆಯೂ ಇಲ್ಲ, ನಿಮಗ್ ಒಂದು ಸೀರೆ ತಂದು ಕೊಡೋದಿಲ್ಲ ನೀವು.
ಎಲ್ಲ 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 ಅವ್ರು ಕೊಟ್ಟು ಕೊಟ್ಟೆ ಕೊಟ್ಟು ಕೊಟ್ಟೆ ಈ ರೀತಿ ಆದದ್ದೇ ಅಂತ ಕತೆ.
ಎಲ್ಲ ಅವರದ್ದೇ ಕೊಡುಗೆ ನಂಗೆ.
ಹೌದಾ?
ಹಾ ಹೌದು.
ಭಯಂಕರ ಕೊಡುಗೆ ಉಂಟು ಹಂಗಾದ್ರೆ, ತೊಂದರೆ ಇಲ್ಲ.
ಹ್ಮ್
ನೋಡ ನೋಡ, ಇದು ಸಿಟ್ಟು ಮಾಡ್ಬೇಡ.
ಸಿಟ್ಟು ಮಾಡ್ದೆ ಇರ್ತ ಮತ್ತೆ
ಸಿಟ್ಟು
ನಿಮ್ಮ ಪದ ನಿಮ್ಮ ಪದ ನಿಮ್ಮದು ಇಷ್ಟೊತ್ತಿಗೆ ನನ್ನ ತಲೆ ಬಿಸಿ ನಂಗೆ ನಿಮ್ಮ ಪದ ಮತ್ತೀಗ
ಎಂತ ನೀ ಅಲ್ಲ, ತಲೆ ವಿಷಯ ಆಗೋದು ಎಂತ ಹೋಯ್ತು ಈಗ?
ಮತ್ತೆಂತದ್ದ?
ಏನು ಹೋಯ್ತು ಈಗ? ಏನು ಹೋಯ್ತು ಈಗ? ಮನೆಗೆ ತಂದು ಹಾಕುವ ನಾನು, ಹೌದಾ?
ಹ್ಮ್ ಹ್ಮ್ ಅಡಿಗೆ ಮಾಡು, ನೀರಿಲ್ಲ ಮನೆಗೆ, ನೀರ್ ತರಕ ಹೌದಾ?
ಅಡುಗೆ ಮಾಡುವವಳು ನೀನು. ಹ ಹ ಹ ಹ ಹ
ಕಸ ಗುಡ್ಸಕ್, ನೆಲ ಒರ್ಸಕ್, ಬಟ್ಟಿ ಒಗಿಕ್, ನಿಮ್ ಗ್ಯಾಂಡಿ ತಿಮ್ಮಗ್ ಹಾಕಿ ಮಾಡಿ ಹಾಕುದ್ ಬೇಡ್ದ?
ಅಲ್ಲೇ ನಾನು ಮನೇಲಿದ್ರೆ ನಾನಾದ್ರೂ ಒಂದು ಚೂರಾದ್ರೂ ನಿನಗೆ ಕೈ ಹಾಕುವುದಿಲ್ವೇನೆ?
ಹ್ಮ್ ಎಂತ ಹೇಳ್ರಿ? ಎಂತಂದ್ರಿ ನೀವು? ಎಂತಂದ್ರಿ?
ಎಂತ ಹಾಗಲ್ಲ ಹಾಗಲ್ಲೇ ನೀನು ಕೆಲಸ ಮಾಡಬೇಕಾದ್ರೆ ನಿನ್ನ ಕೈ ಜೋಡಿಸುವುದಿಲ್ವ?
ಎಂತಂದ್ರಿ ಗಂಡಸ ನೀವು?
ನಾನು ನಾನು ತರಕಾರಿ ಹೆಚ್ಚಬೇಕಾದ್ರೂ ಅಲ್ಲಿ ಬಂದು ನಾನು ಸ್ವಲ್ಪ ನಿನಗೆ ಸಹಾಯ ಮಾಡೋದಿಲ್ವೇನೆ?
ಯಾರ ಅದು ಮಾಡ್ತೀರಿ? ಹೌದು. ಹ್ಮ್ ಹ್ಮ್ ಅದು ಮಾಡ್ತೀರಿ, ಮಾಡುದಿಲ್ಲ ಅಂತೇಳಿ ಹೇಳದಲ್ಲ.
ಮತ್ತೆ
ಮತ್ತೆ ಕರದೆ ಅಂತ ನೀವು ಪದ್ದು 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 ಅಂದೇಳಿ
ಅಯ್ಯೋ, ನನ್ನ ಪ್ರೀತಿಯಿಂದ ಪೊದ್ದು
ನಿಮ್ ಪ್ರೀತಿ ಕಿಚ್ಚಿಡುವ ಅಲ್ಲಿ ನಿಮ್ಮ ಪ್ರೀತಿ. ದಿನ ಮನೆ ಬಂದ್ರೆ ಪ್ರೀತಿ, ವಾರಕ್ಕೊಂದ್ಸಲ ಮನೆ ಬಂದ್ರೆ ಪ್ರೀತಿಯ ನಿಮ್ದ.
ಅಲ್ವೇ? ಮತ್ತೆ ವಾರಕ್ಕೂ ಒಂದು ಸಾರಿ ಬಂದ ಮೇಲೆ ಪ್ರೀತಿ ಹೆಚ್ಚಾಗುವುದು.
ಎಲ್ರು ನಿಮ್ಮ ಕಡೆಗೆ ಮಾಡ್ತಾರ ಎಲ್ರು?
ಯಾರು ಎಲ್ಲರೂ ಯಾರ್ಯಾರು ಎಷ್ಟು ನೋಡು, ಅವು ಅವು ಅವರು ಅವ್ರು ಊರು ಬಿಟ್ಟು ಎಷ್ಟು ದಿವಸ ಆಯ್ತು?
ಹ್ಮ್ ಯಾರು ಅವ್ರ ಊರ್ ಬಿಟ್ಟದ್ದು ಎಂತಕ್ಕೀಗ?
ಅವ್ರು ಊರು ಬಿಟ್ಟು ಎಷ್ಟು ದಿವಸ ಆಯ್ತು? ಹಾ ಹಾ
ನೀವು ಮನೆಂಗೆ ಇರ್ತಿಲ್ಲ, ನನ್ನ ಹತ್ರ ಮಾತಾಡ್ತಾ ಇರ್ತೀರಿ ನಮ್ಮ ನಿಜಗಳಿಗೆ ಬಂದು, ಗೊತ್ತಿತ್ತ ನಿಮ್ಗೆ? ಹ್ಮ್ ಮತ್ತೆ ನಂಗೆ ಬೇಜಾರಾಗ್ತಿಲ್ಲ ನಂಗೆ, ನಾನು ಅವ್ರ ಹತ್ರ ಮಾತಾಡ್ತಾ ಇಪ್ಪ, ನೀವು ಮನೆಗೆ ಇಪ್ಪದಿಲ್ಲ,
ಹೌದಾ? ನಿನಗೆ ಬೇಜಾರಾಯ್ತು ಅಂತ ಅವ್ರ ಹತ್ರ ಮಾತಾಡ್ತಾ ಉಳಿಯುದ ನೀನು?
ನೀವ್ ಇರುದಿಲ್ಲಲ್ಲ ಮನೆಯಂಗೆ.
ಆ ನಾನು ಮನೆಗಿರ್ಲಿಲ್ಲ ಅಂತ ಹೇಳಿದ್ರೆ ಅದ್ರ ನಿನಗೆ ಬೇರೆ ಏನು ಕೆಲಸ ಇಲ್ವೇನೆ?
ಕೆಲಸ ಇದ್ರ ಅತ್ತ.
ಹಾ, ಮನೆಯಲ್ಲಿ ಅಲ್ಲಿ ಆಕಳು ಉಂಟು ಹೌದಾ?
ಹ್ಮ್ ಹ್ಮ್
ಅದಕ್ಕೊಂದು ಮೈ ತೊಳಸ್ಬೇಕು, ಅದಕ್ಕೆ ಬೇಕಾದಂತ ಹುಲ್ಲು ತೆಗೆದುಕೊಂಡು ಹಾಕ್ ಹಾಕ್ಬೇಕು.
ಆ ಗಂಟೆ ನಿಮ್ಮ ಕಣ್ಣಂಗಿದ್ದವು ಅವು, ಯಾರ್ಯಾರ ಬೇಲಿ ಮೇ ಹಾಕೊಂಡು ಹೋತವಲ್ಲ ಮೇವಕ್ಕೆ, ನಿಮ್ಮ ಕಣ್ಣಂಗೆ ನಾವು ಅವು ಭಾಷೆ ಬಾರದಿದ್ದವು,
ನಾ ಬೇ ನಾ ಒಟ್ಟಿನಲ್ಲಿ ಬೇಲಿ ಹಾರುವ ಅಂತ ಆಯ್ತಲ್ಲ.
ನಿಮ್ಮದೇ ಬುದ್ಧಿ ಅವಕ್ಕೆ.
ಎಂತ ಬುದ್ಧಿ ನೀನು ನೋಡುವ.
ಹ್ಮ್ ಹ್ಮ್ ನೀವು ಮೈ ಮುಟ್ಬೇಡಿ ನೀವು.
ಸಿಟ್ಟ್ಯಾಕೆ ಸಿಡುಕ್ಯಾಕೆ ನನ್ನ ಜಾಣೆ
ಜಾಣೆ ಅಲ್ಲ ಅಂತಲ್ಲ, ಕರದ್ದೆ ಅಂತ ಕೇಳಿ ಈಗ ನೀವು. ನನ್ ಕೆಲಸ ಇತ್ತು. ಹ್ಮ್ ಹ್ಮ್
ಅಲ್ವೇ? ನಿನಗೆ ಕೆಲಸ ಉಂಟು ಹೌದು, ಆದ್ರೆ ನನಗೆ ಕೆಲಸ ಬಿಟ್ಟು ಇರ್ಲಿಕ್ಕೆ ಆಗ್ತದ್ಯಾ?
ಹ್ಮ್
ದಿನನಿತ್ಯ ನಾನು ಅಲ್ಲಿ ಪೂಜೆ ವಹಿಸ್ಕೊಂಡ್ಲಿಲ್ವಾ?
ಹ್ಮ್
ವೀರಭದ್ರನ ಗುಡಿಗೆ ಹೋಗಿ ವೀರಭದ್ರನನ್ನ ಪೂಜೆ ಮಾಡುವುದು ನನ್ನದು ಕರ್ತವ್ಯ ಅಲ್ವಾ?
ಹ್ಮ್
ಅದು ದಿನನಿತ್ಯ ಮಾಡ್ಬೇಕಾ ಬೇಡ?
ಹ್ಮ್ ಹ್ಮ್
ಆತ ನೀನು ನೋಡು, ಅವ ಒಂದು ಕಣ್ಣು ನಿನ್ನ ಮೇಲೆ ಇಟ್ಟಿದ್ನೇನೋ.
ವೀರಭದ್ರನ ವೀರಭದ್ರನ ಕಣ್ಣು ನನ್ನ ಮೇಲೆ ಇತ್ತ?
ಹಾ ಹಾ, ಅದಕ್ಕಾಗಿ ನೀನು ಈ ರೀತಿಯಾಗಿ ಸಿಟ್ಟು ಮಾಡ್ತಾ ಇದ್ದೀಯಪ್ಪ.
ನೀವು ಬ್ಯಾಡ ಅಂತ ಹೇಳ್ರಿ ಏನಿಲ್ಲ ಈಗ.
ಎಂತೈತೆ
ಹ್ಮ್ ಒಂದು ಒಂದೂವರೆ ಕಾಲಂಗ್ ಹೊಯ್ಕತ್ ಮತ್ತೆ ಇಲ್ಲಿಂದ.
ಅಲ್ವೇ?
ಹ್ಮ್
ಗಂಡನಿಗೆ ಈ ರೀತಿ ಮಾತಾಡುವುದೇನೆ?
ನನ್ ಗಂಡ ನಾನು ಎಂತ ಬೇಕಾದ್ರೂ ಮಾಡ್ಲಕ್ಕ. ಹ್ಮ್
ನಿನ್ನ ಗಂಡ ನೀನು ಎಂತ ಮಾಡ್ಲಿ ಕೊಡಿದ್ರು ಯಾರು ಕೇಳುವುದಿಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೀಯ ನೀನು?
ಯಾರ ಹೊರಗಿಂದ ಕೇಳ್ರೆ ನೀವೇ ಹೇಳ್ರಿ ಸೈ, ನಾನೇ ಹೆಂಡತಿ ಹೊಡದಂದ್ರೆ ಸೈ.
ನಾನು ಕೇ ನಾನು ಹೇಳ್ಬೇಕಾ?
ಹ್ಮ್
ನೋಡು, ನಾನು ಆ ರೀತಿಯಲ್ಲ ನೋಡು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಗಂಡ ಹೆಂಡತಿಯರ ಜಗಳ ಎನ್ನುವುದು ಉಂಡು ಮಲಗುವ ತನಕ ಅಂತ ಹೇಳಿದ್ದ.
ಹ್ಮ್ ಮೊನ್ಕಂಡ್ ಸಾವುಕ್ ನೀವು ಮನೆ ಬರ್ತಿಲ್ಲ ಅಲ್ಲ ದಿನ, ನೀವು ಮನೆ ಬರ್ತೀಯಾ? ಗಂಡ ಹೆಂಡತಿ ಜಗಳ ಉಂಡು ಮನ್ಕಂಬರಿ ಹೌದ, ಮನ್ಕಂಬ ನೀವು ಬಂದ್ ಸಾವುದಿಲ್ಲ ಅಲ್ಲ ರಾತ್ರಿ.
ಅದನ್ನ ಒತ್ತೊತ್ತಿ ಹೇಳಿ ಸಾಯ್ಬೇಡ್ವೆ.
ಹ್ಮ್
ಅಲ್ಲಿ ಪಕ್ಕದ ಮನೆ ಯಾರು ಕೇಳ್ಕೊಂಡ್ರೆ ಮತ್ತೆಂತ ಮಾಡೋದೆ?
ನಾಳೆಯಿಂದ ನೀವು ಬಾರ್ದವ್ರ ಪಕ್ಕದ ಮನೆಗೆ ಹೊಯೆ ಮಲಗ್ತೆ ನಾನು.
ಹೌದಾ?
ಹ್ಮ್
ಪಕ್ಕದ ಮನೆಯಲ್ಲಿ ಹೋಗ್ಕೊಂಡು ಏನ್ ಮಾಡ್ತೀಯ?
ಅಲ್ಲಿ ಹೊಯೆ ಮನ್ಕಂತೀನಿ ನಾನು.
ಅಲ್ಲಿ ಶಾರದರ ಹತ್ರ ಹತ್ರ ಹೋಗ್ಕೊಂಡು ಮಾತಾಡ್ಕೊಂಡು ಅವ್ರು ಹಾಗೆ, ಇವ್ರು ಹೀಗೆ, ಅವ್ರ ಗಂಡ ಹಾಗೆ, ಇವ್ರ ಗಂಡ ಹೀಗೆ, ಮತ್ತು ನನ್ನ ಗಂಡ ಕಾಗೆ ಅಂತ ಹೇಳ್ರು ಹೇಳಿ
ಯಾರ್ಯಾರ ಗಂಡನ ಸುದ್ದಿ ಅಲ್ಲ, ನಿಮ್ಮ ಸುದ್ದಿಯೇ ಹೇಳುದು ನಾನು.
ನೋಡಿಯ.
ಹ್ಮ್ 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 ಹ್ಮ್
ನೋಡು, ಇಲ್ಲಿವರೆಗೆ ಏನೋ ಆಗೋಯ್ತು. ಆದ್ರೆ ನೋಡು, ವೀರಭದ್ರನ ಪೂಜೆ ಮಾಡ್ತಾ ಇದ್ದೀವ, ಆತ ನಮ್ಗೆಲ್ಲಾದ್ರೂ ಒಲಿದ ಅಂತ ಆದ್ರೆ ನಿನಗೆ ಮೈ ತುಂಬಾ ಬಂಗಾರ.
ಹ್ಮ್ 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 ಹೌದಾ?
ಹಾ, ಮತ್ತೆ ನೋಡು, ಬಂಗಾರ ಅಂದ್ರೆ ಅವನು ವಸ್ತು ಅಂದ್ರೆ ಆಯ್ತು.
ಹಾ, ಬಂಗಾರ ಕೊಡ್ತನಾ? ಹ್ಮ್
ಈಗ ನಾವು ಅದು ಅದು ಅದಕ್ಕಾಗಿ ಪರಿಶ್ರಮದಿಂದ ಪೂಜೆಯನ್ನ ಸಕಾಲದಲ್ಲಿ ಸರಿಯಾದ ಸಮಯಕ್ಕೆ ಮಾಡಬೇಕು.
ಹೌದಾ? ಹ್ಮ್ ಹಾ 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 ಅಡ್ಡಿಲ್ಲ.
ಹಾ, ಹಾಗಾಗಿ ನೋಡು, ನಿನಗೆ ಇವತ್ತು ನೀನು ನಾನು ಬರ್ಲಿಲ್ಲ ಅಂದ್ರು ನೀ ಮಲ್ಕೊಂಡಲ್ಲಿ ಆ ವೀರಭದ್ರ ಕನಸಲ್ಲಿ ಬಂದು ಹೇಳ್ರು ಹೇಳ್ದ.
ಹ್ಮ್ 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 ಹೌದಾ?
ಹಾ,
ಈಗ ನೀವು ಪೂಜೆ ಮಾಡೋದ್ರಿಂದ ನಂಗೆ ಬಂಗಾರ ಸಿಕ್ಕುತ್ತಾ, ಚಿನ್ನ ಸಿಕ್ಕುತ್ತ?
ಮತ್ತೆ ಮಗಳೇ, ಹಾ ಮಗಳೇ, ನಿನಗೇನು ಬೇಕು ಆ ವರವನ್ನು ಕೊಡ್ತೀನಿ.
ಹಾ ಹಾ
ನೀನು ಏನಿಲ್ಲ, ನಿದ್ದೆಗಣ್ಣಲ್ಲೇ ಏನ್ ಬೇಕು ಅಂತ ಕೇಳ್ಕೊಬಿಡು ನೀನು. ಕೈ ಹೌದೌದು, ಅಲ್ಲೇ
ಹೌದಾ? ನಿದ್ದೆ ಕಣ್ಣಂಗೆ ಚಿನ್ನ ತಂದು ಕೊಡ್ತನಾ?
ನಿದ್ದೆಗಣ್ಣಲ್ಲಿ ಚಂದ ತಂದು ಕೊಡೋದಿಲ್ವೇ?
ಹಾ ಹ್ಮ್ ಹ್ಮ್
ಅಲ್ಲಿ ಬೇಡ್ಕೊಂಡ್ರೆ ನೀನು ಏನೇ ಮುಟ್ಟಿದ್ರು ಚಿನ್ನ ಆಗ್ತದೆ ಅದು.
ಹೌದಾ?
ಹಾ, ಮತ್ತೆ
ನಾ ಎಂತ ಮುಟ್ರೋ ಚಿನ್ನ ಅತ್ತ. ಹಂಗಾರೆ ಮೊದ್ಲು ನಿಮ್ಮನ್ನು ಮುಟ್ತೆ ನಾನು.
ಹ್ಞೂ ಹಾಂ, ಸಮ ಆಯ್ತು
ಎಂತ ನಾನು ಇಡೀ ಪೂರ್ತಿ ಚಿನ್ನಾಗಿ ನೀವು ಗೊಂಬೆ ಹಂಗೆ ನಿಂತ್ಕೊಳ್ಳೋದಾ?
ಅಲ್ದಾ?
ಬ್ರಾಹ್ಮಣ್ರೆ,
ಹಾ
ಹಾ, ಸಮ ಆಯ್ತು, ಒಳ್ಳೆ ಆಯ್ತು ಈಗ.
ಸಮ ಆಯ್ತು. ಹಾಂ.
ಹ್ಮ್ ಹ್ಮ್
ಹಾ, ಹಾಗಲ್ವೇ? ಅಂದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರೆ ನೀನು ಏನೇ ಒಂದು ಕೆಲಸ ಮಾಡಿದ್ರು ಅಥವಾ ನಿನ್ನ ಬಾಯಲ್ಲಿ ಯಾರಿಗಾದ್ರೂ ನೋಡು ಇಂಥದ್ದು ಮಾಡ್ಲಿಕ್ಕೆ ಹೋಗಬೇಡ, ಇದು ಸರಿಯಲ್ಲ, ಅದು ಒಳ್ಳೆ ಮಾರ್ಗದಲ್ಲಿ ಹೋಗುವಂತ ನಿನ್ನ ಬಾಯಿಂದ ಒಂದು ಬಾಯಿ ನುಡಿ ನುಡಿ ನಿನ್ನ ಮಾತಾಡುವ ಬಾಯಿಂದ
ಹ್ಮ್ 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 ನೋಡಿ ನುಡಿ ಕೊಡಕ್ ನಾ ಪಾತ್ರಿಯ ನಾನು.
ಪಾತ್ರೆ, ನೀ ಪಾತ್ರೆ ಜಪ್ಪಿದ್ದೆ ಸಾಕಾಗಿದೆ ಈಗ ನನಗೆ. ಅದಲ್ವೇ?
ಹ್ಮ್
ಅಂದ್ರೆ ಮಾತನಾಡ್ತೀಯಲ್ಲ, ಆದರೂ ಅವ್ರಿಗೆ ಒಂದು ರೀತಿಯ ವೇದ ವಾಕ್ಯ.
ಹ್ಮ್ ನನ್ನ ಬಾಯಿಂದ ವೇದ ವಾಕ್ಯ ಬತ್ತಾ?
ಹೌದೇ? ಅಯ್ಯೋ, ಆ ದೇವ್ರು ಒಲಿತು ಅಂತ ಆದ್ರೆ ನಿನ್ನ ಬಾಯಿಂದ ಬರುವುದು ವೇದ ವಾಕ್ಯ.
ಹಾ, ಹಂಗಾರೆ ನೀವು ಈ ಮನೆ ಬಪ್ಪದೇ ಬೇಡ, ಬೆಳಗಿನ ಸಾಯಂಕಾಲದವ್ರಿಗೆ ಪೂಜೆ ಮಾಡ್ತೇ ಈ ಕಣಿ.
ಯಾರ?
ನೀವು ಮನೆ ಬಪ್ಪದೇ ಬೇಡ, ನನ್ನ ಬಾಯಿಂದ ವೇದ ವಾಕ್ಯ ಬತ್ತಲೆ.
ಹಾ, ಮತ್ತೆ ಇಷ್ಟೊತ್ತನ ಇಷ್ಟ ಇಷ್ಟೋ ತನಕ ಮತ್ತೆ ಮನೆಗೆ ಬರುವುದಿಲ್ಲ, ರಾತ್ರಿ ಇರುವುದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಿದ್ಯಲ್ಲ.
ನಂಗೆ ಈ ವಿಷಯವೇ ಗೊತ್ತಿರಲ್ಲ ನಂಗೆ.
ಅದಕ್ಕೆ ಹೇಳುವುದು ಯಾಕೆಂದ್ರೆ ಮನೆಯಲ್ಲಿ ಕೂತ್ಕೊಂಡೇ ಯೋಚನೆ ಮಾಡ್ತಾ ಕೂ ಇದ್ದೇವೆ ಅಂತ ಆದ್ರೆ ಹೊರಗಿನ ಪ್ರಪಂಚದ ಜ್ಞಾನ ನಮ್ಗೆ ಗೊತ್ತಾಗುವುದಿಲ್ಲ.
ಹಾ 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 ಹಾ
ಜ್ಞಾನ ಗೊತ್ತಾಗಬೇಕು ಅಂತಾದ್ರೆ ಇಂಥ ಕೆಲವು ವಿಷಯಗಳನ್ನೆಲ್ಲ ನಾವು ತಿಳ್ಕೊಳ್ಬೇಕು.
ಹಾ ಹೌದಾ?
ಹಾ, ಅದಕ್ಕಾಗಿ ನೋಡು ನೋಡು ಪದ್ದು, ನೀನು ಸಿಟ್ಟು ಮಾಡಬಾರ್ದು ನೀನು, ಹೌದಾ?
ಹ್ಮ್ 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 ಸಿಟ್ಟು ಮಾಡುದಿಲ್ಲ. ಹ್ಮ್ ಹ್ಮ್
ನೋಡು, ನಾವು ಮದುವೆಯಾಗಿ ಕೆಲವು ವರ್ಷ ಆಯ್ತು ಈಗ, ಹೌದಾ?
ಹ್ಮ್ ಹ್ಮ್ ಹ್ಮ್
ಆ ಪರಮಾತ್ಮನ ಕರುಣೆ ನಮ್ಮಲ್ಲಿ ಇರಬೇಕು ಅಂತ ಆದ್ರೆ ನೀನು ಒಳ್ಳೆ ರೀತಿಯಲ್ಲಿ ದೇವರ ಮೇಲೆ ಭಕ್ತಿ ಇಟ್ಟುಕೊಂಡು ಅವನನ್ನೇ ಧ್ಯಾನ ಮಾಡ್ತಾ ಇರಬೇಕು, ಹೌದಾ?
ಹ್ಮ್ ಹ್ಮ್ ಅಡ್ಡಿಲ್ಲ ಹಂಗಾರೆ, ಆದಷ್ಟು ಬೇಗ.
ಮತ್ತೆ ಅಡುಗೆ ಅಡುಗೆ ಎಲ್ಲ ಮಾಡಿ ಇರ್ತೀಯಲ್ಲ.
ಅಡ್ಡಿಲ್ಲ.